ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಕೀರ್ತನ. ನಾನು ಮೂರನೇ ತರಗತಿ ಓದುತ್ತಿದ್ದೇನೆ. ಈ ದಿನ ನಾನು ನವಿಲಿನ ಗಡಿಯಾರ ಚಿತ್ರ ಬಿಡಿಸೀನಿ. ಸರ್ಕಾರಿ ಶಾಲೆ ಮಕ್ಕಳು ಯಾವ್ದಕ್ಕೂ ಕಮ್ಮಿ ಇಲ್ಲ. ಶ್ರೀನಿಧಿ, ಒಂದು ದಿನಕ್ಕೆ ಎಷ್ಟು ಗಂಟೆಗಳು?
ಇಪ್ಪತ್ನಾಲ್ಕು ಗಂಟೆಗಳು.
ಸುಲಭವಾಗಿ ತಿಳಿಯಲು ನಾವು ಎರಡು ಭಾಗ ಮಾಡ್ಕೊಂಡಿವಿ.
ಹೇಗೆ?
ರಾತ್ರಿ ಹನ್ನೆರಡು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೆ.
ಓಹೋ, ಹಾಗ?
ಹೌದು. ಗಂಟೆಯ ಮುಳ್ಳನ್ನು ಬರೆಯೋಣ. ಗಂಟೆಯ ಮುಳ್ಳನ್ನು ಬರೆಯೋಣ. ಗಂಟೆಯ ಬಗ್ಗೆ ತಿಳಿಯೋಣ. ಗಂಟೆಯ ಬಗ್ಗೆ ತಿಳಿಯೋಣ. ನಿಮಿಷದ ಮುಳ್ಳನ್ನು ಬರೆಯೋಣ. ನಿಮಿಷದ ಮುಳ್ಳನ್ನು ಬರೆಯೋಣ. ನಿಮಿಷದ ಬಗ್ಗೆ ತಿಳಿಯೋಣ. ನಿಮಿಷದ ಬಗ್ಗೆ ತಿಳಿಯೋಣ. ಹೇಮಾ, ಒಂದು ಗಂಟೆಗೆ ಎಷ್ಟು ನಿಮಿಷಗಳು? ಅರವತ್ತು ನಿಮಿಷಗಳು. ಹೌದು. ಸೆಕೆಂಡ್ ಮುಳ್ಳು ಬರೆಯೋಣ. ಸೆಕೆಂಡ್ ಮುಳ್ಳು ಬರೆಯೋಣ. ಸೆಕೆಂಡ್ ಬಗ್ಗೆ ತಿಳಿಯೋಣ. ಸೆಕೆಂಡ್ ಬಗ್ಗೆ ತಿಳಿಯೋಣ. ಹಾಗಾದ್ರೆ ಒಂದು ನಿಮಿಷಕ್ಕೆ ಎಷ್ಟು ಸೆಕೆಂಡುಗಳು? ಅರವತ್ತು ಸೆಕೆಂಡ್ಗಳು. ಹೇಮಾ ಭರತ ವೃತ್ತ ಹಾಕಿದ್ರು. ಶ್ರೀನಿಧಿ ಸಂಖ್ಯೆಗಳನ್ನು ಬರ್ದ್ಲು. ನಾನು ಈಗ ಈ ಗಡಿಯಾರಕ್ಕೆ ನವಿಲಿನ ಚಿತ್ರ ಬಿಡಿಸ್ತೀನಿ. ಗಂಟೆಯ ನೆಂಟನೆ ಓ ಗಡಿಯಾರ, ಗಂಟೆಯ ನೆಂಟನೆ ಓ ಗಡಿಯಾರ, ಗಂಟೆಯ ನೆಂಟನೆ ಓ ಗಡಿಯಾರ, ಗಂಟೆಯ ನೆಂಟನೆ ಓ ಗಡಿಯಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ವೇಳೆಯ ತಿಳಿಯಲು ನೀನಾಧಾರ, ವೇಳೆಯ ತಿಳಿಯಲು ನೀನಾಧಾರ, ವೇಳೆಯ ತಿಳಿಯಲು ನೀನಾಧಾರ, ವೇಳೆಯ ತಿಳಿಯಲು ನೀನಾಧಾರ. ಟಿಕ್ ಟಿಕ್ ಗೆಳೆಯ tick tick tick, tick tick ಗೆಳೆಯ tick tick tick, tick tick ಗೆಳತಿ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ ಟಿಕ್ ಟಿಕ್ ಟಿಕ್. ಹಗಲು ಇರುಳು ಒಂದೇ ಬಾಳು, ಹಗಲು ಇರುಳು ಒಂದೇ ಬಾಳು, ನೀನಾವಾಗಲೂ ದುಡಿಯುವ ಹಾಳು, ನೀನಾವಾಗಲೂ ದುಡಿಯುವ ಮಾಡು. ಕಿವಿಯನ್ನು ಹಿಂಡಲು ನಿನಗದು ಕೂಳು, ಕಿವಿಯನ್ನು ಹಿಂಡಲು ನಿನಗದು ಕೂಳು. ಟಿಕ್ ಟಿಕ್ ಗೆಳೆಯ tick tick tick, tick tick ಗೆಳೆಯ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ ಟಿಕ್ ಟಿಕ್ ಟಿಕ್. ಮುಖವೊಂದಾದರೂ ದ್ವಾದಶ ನೇತ್ರ, ಮುಖವೊಂದಾದರೂ ದ್ವಾದಶ ನೇತ್ರ. ಎರಡೇ ಕೈಗಳು ಏನು ವಿಚಿತ್ರ, ಎರಡೇ ಕೈಗಳು ಏನು ವಿಚಿತ್ರ. ಯಂತ್ರ ಪುರಾಣದ ರಕ್ಕಸ ಪುತ್ರ, ಯಂತ್ರ ಪುರಾಣದ ರಕ್ಕಸ ಪುತ್ರ. ಟಿಕ್ ಟಿಕ್ ಗೆಳೆಯ tick tick tick, tick tick ಗೆಳೆಯ tick tick tick, tick tick ಗೆಳತಿ tick tick tick, tick tick ಗೆಳತಿ ಟಿಕ್ ಟಿಕ್ ಟಿಕ್. ಟಿಕ್ ಟಿಕ್ ಎನ್ನುತ್ತ ಹೇಳುವೆ ಏನು, ಟಿಕ್ ಟಿಕ್ ಎನ್ನುತ್ತ ಹೇಳುವೆ ಏನು. ನಿನ್ನೀ ಮಾತಿನ ಒಳಗುಟ್ಟೇನು, ನಿನ್ನೀ ಮಾತಿನ ಒಳಗುಟ್ಟೇನು. ಕಾಲವು ನಿಲ್ಲದು ಎನ್ನುವೆ ಏನು, ಕಾಲವು ನಿಲ್ಲದು ಎನ್ನುವೆ ಏನು. ಟಿಕ್ ಟಿಕ್ ಗೆಳೆಯ tick tick tick, tick tick ಗೆಳೆಯ tick tick tick, tick tick ಗೆಳತಿ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ ಟಿಕ್ ಟಿಕ್ ಟಿಕ್. ದುಡಿಯುವುದಂದೇ ನಿನ್ನಯ ಕರ್ಮ, ದುಡಿಯುವುದಂದೇ ನಿನ್ನಯ ಕರ್ಮ. ದುಡಿಸುವುದಂದೇ ನಮ್ಮಯ ಧರ್ಮ, ದುಡಿಸುವುದಂದೇ ನಮ್ಮಯ ಧರ್ಮ. ಇಂತಿರುವುದು ಕಲಿಯುಗದಿ ಧರ್ಮ, ನಿಂತಿರುವುದು ಕಲಿಯುಗದಿ ಧರ್ಮ. ಟಿಕ್ ಟಿಕ್ ಗೆಳೆಯ tick tick tick, tick tick ಗೆಳೆಯ tick tick tick, tick tick ಗೆಳತಿ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ ಟಿಕ್ ಟಿಕ್ ಟಿಕ್. ಗಂಟೆಯ ನೆಂಟನೆ ಓ ಗಡಿಯಾರ, ಗಂಟೆಯ ನೆಂಟನೆ ಓ ಗಡಿಯಾರ, ಗಂಟೆಯ ನೆಂಟನೆ ಓ ಗಡಿಯಾರ, ಗಂಟೆಯ ನೆಂಟನೆ ಓ ಗಡಿಯಾರ. ಬೆಳ್ಳಿಯ ಬಣ್ಣದ ಗೋಳಾಕಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ, ಬೆಳ್ಳಿಯ ಬಣ್ಣದ ಗೋಳಾಕಾರ. ವೇಳೆಯ ತಿಳಿಯಲು ನೀನಾಧಾರ, ವೇಳೆಯ ತಿಳಿಯಲು ನೀನಾಧಾರ, ವೇಳೆಯ ತಿಳಿಯಲು ನೀನಾಧಾರ, ವೇಳೆಯ ತಿಳಿಯಲು ನೀನಾಧಾರ. ಟಿಕ್ ಟಿಕ್ ಗೆಳೆಯ tick tick tick, tick tick ಗೆಳೆಯ tick tick tick, tick tick ಗೆಳತಿ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ tick tick tick, tick tick ಗೆಳೆಯ tick tick tick, tick tick ಗೆಳೆಯ ಟಿಕ್ ಟಿಕ್ ಟಿಕ್, ಟಿಕ್ ಟಿಕ್ ಗೆಳತಿ ಟಿಕ್ ಟಿಕ್ ಟಿಕ್.